ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯ ಬಗ್ಗೆ ಅಪ್ಡೇಟ್ನ ಹೇಳೋದಕ್ಕೆ ಅಂತ ಬಂದಿದ್ದೀನಿ. 12 ಹಾಗೆ 13ನೇ ಕಂತಿನ ಹಣದ ಬಗ್ಗೆ ಸಚಿವೆಯಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಸಹ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಹೌದು, ಇವಾಗ 11ನೇ ಕಂತಿನ ಹಣ ತುಂಬಾ ಜನಕ್ಕೆ ಬಂದಾಗಿದೆ, ಸೆಟಲ್ ಆಗಿದೆ. ಅದ್ರಲ್ಲೂ ನನಗೆ 1% ಜನರಿಂದ ಕಮೆಂಟ್ ಬರ್ತಾ ಇದೆ, ಇನ್ನೂ ಸಹ ಹಣ ನಮ್ಮ ಖಾತೆಗೆ ಬಂದಿಲ್ಲ, ನಾವ್ ಇಂಥ ಜಿಲ್ಲೆಯವರು ಅಂತ ಹೇಳಿ ಕಮೆಂಟ್ನ ಹಾಕ್ತಾ ಇದ್ದೀರಾ. ನಿಮ್ಗೆ ಹಣ ಏನಕ್ಕೆ ಬಂದಿಲ್ಲ ಅಂತ ಹೇಳಿ ನಾನು ಪದೇ ಪದೇ ವಿಡಿಯೋಸ್ಗಳಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಹೋಗಿ ನಿಮ್ಮ ಒಂದು ರೇಷನ್ ಕಾರ್ಡಿನ ಲಿಸ್ಟಲ್ಲಿ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ ಅಂತ ಹೇಳಿ ಮೊದಲನೇದಾಗಿ ನೀವು ಪರಿಶೀಲನೆನ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಇವಾಗ ನಾನು ಹೇಳ್ದೆ ನಿಮ್ಗೆ, ಪ್ರತಿಯೊಂದು ಜಿಲ್ಲೆಗಳಲ್ಲೂ ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿರುವಂಥ ರೇಷನ್ ಕಾರ್ಡ್ ಹೋಲ್ಡರ್ಸ್ಗಳ ಲಿಸ್ಟ್ನ ಕ್ಯಾನ್ಸಲ್ ಮಾಡಿದ್ದಾರೆ. 2024ಲ್ಲೂ ಸಹ ಲಿಸ್ಟ್ನ ಬಿಡುಗಡೆ ಮಾಡಿದ್ದಾರೆ. ಇದೇ ಸೆಪ್ಟೆಂಬರ್ ತಿಂಗಳದು ಸಹ ಬಿಡುಗಡೆ ಆಗಿದೆ. ಆ ಲಿಸ್ಟಲ್ಲಿ ನಿಮ್ಮ ಹೆಸರೇನಾದ್ರು ಇದೆ ಅಂತ ಹೇಳಿದ್ರೆ ನಿಮ್ಗೆ 11ನೇ ಕಂತಿನ ಹಣ ಬರೋದಿಲ್ಲ. ಯಾಕಂದ್ರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆದ್ಮೇಲೆ ರೇಷನ್ ಕಾರ್ಡಿಂದ ಬರ್ತಾ ಇದ್ದಿದ್ದಂಥ ಯೋಜನೆಗಳ ಅಡಿಯಲ್ಲಿ ನೀವೇನಾದ್ರೂ ಅರ್ಜಿನ ಸಲ್ಲಿಸಿ ಫಲಾನುಭವಿಗಳಾಗಿದ್ರೆ ನಿಮ್ಗೆ ಸಿಗೋದಿಲ್ಲ. ಸೊ 11ನೇ ಕಂತಿನ ಹಣ ಯಾರಿಗೆಲ್ಲ ಸಿಕ್ಕಿಲ್ಲ ಅಂತವರು ದಯವಿಟ್ಟು ಹೋಗಿ ಚೆಕ್ನ ಮಾಡ್ಕೊಳ್ಳಿ. ನಾನು ಆ ವಿಡಿಯೋನ ನಿಮ್ಗೆ ಯಾವ ರೀತಿ ಚೆಕ್ ಮಾಡಬೇಕು ಅಂತ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋನ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ನ ಮಾಡ್ಕೋಬಹುದು. ಇನ್ನೊಂದು ವಿಚಾರ, 11 ಆಯ್ತು, 12 13ನೇ ಕಂತಿನ ಹಣ ಗೌರಿ ಗಣೇಶ ಹಬ್ಬಕ್ಕೆ ನಾವು ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಗೌರಿ ಗಣೇಶ ಹಬ್ಬನೂ ಮುಗೀತು, ಇನ್ನೂ ಸಹ ಅಮೌಂಟು ಬರ್ಲಿಲ್ಲ, ಕ್ರೆಡಿಟ್ ಆಗ್ಲಿಲ್ಲ. ನಾನು ಹೇಳ್ದೆ ನಿಮ್ಗೆ ಬ್ಯಾಕ್ ಟು ಬ್ಯಾಕ್ ಹಾಲಿಡೇಸ್ ಇದ್ರಿಂದ ಅಮೌಂಟು ಕ್ರೆಡಿಟ್ ಮಾಡಿಲ್ಲ ಅಂತ. ಸೊ ಸಚಿವೆ ಹೆಬ್ಬಾಳ್ಕರ್ ಅವರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಮೊನ್ನೆ ಮೀಡಿಯಾದಲ್ಲಿ ನಾನು ಆಲ್ರೆಡಿ ನಮ್ಮ CM ಅವ್ರ ಹತ್ರ ಮಾತಾಡಿದ್ದೀನಿ, ಈ ರೀತಿ 2 ಕಂತಿನ ಹಣ ಪೆಂಡಿಂಗ್ ಇರೋದ್ರಿಂದ ಆದಷ್ಟು ಬೇಗ ಅದನ್ನ ಎಲ್ಲಾರ ಖಾತೆಗೂ ಹಾಕುವಂತ ಒಂದು ಪ್ರೋಸೆಸ್ನ ಮಾಡಬೇಕು, ಶುರು ಮಾಡಬೇಕು ಅಂತ ಹೇಳಿ. ಸೊ ಇಲ್ಲಿ ನಮ್ಗೆ ಕ್ಲಾರಿಫಿಕೇಶನ್ ಸಿಗ್ತಾ ಇರೋದೇನು ಅಂತ ಹೇಳಿದ್ರೆ, ಇನ್ನೂ ಸಹ ಇವರು ಅಮೌಂಟ್ನ ಕ್ರೆಡಿಟ್ ಮಾಡಲಿಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋ ಯಾರ ಖಾತೆಗೂ ಇನ್ನೂ ಜಮಾ ಆಗ್ಲಿಲ್ಲ. ಸೊ ಇವರು DBT ಮುಖಾಂತರ ಅಥವಾ ಬ್ಯಾಂಕ್ಗೆ ಇವರು ಡೆಪಾಸಿಟ್ ಮಾಡಿ ಅದು ಆಮೇಲೆ DBT ಆಗಿ ನಿಮ್ಮ ಖಾತೆಗೆ ಬರೋದು, ಓಕೆನಾ? ಪ್ರೋಸೆಸ್ ತುಂಬಾ ಇರುತ್ತೆ. ಇವರು ಬ್ಯಾಂಕ್ಗೆ ಇನ್ನೂ ಜಮಾ ಮಾಡಿಲ್ಲ ಅಂದ್ರೆ ಅಮೌಂಟೇ ರಿಲೀಸ್ ಆಗ್ಲಿಲ್ಲ 12 ಮತ್ತೆ 13ನೇ ಕಂತಿನ ಹಣ. ಸೊ ಇದು ಬಹಳಷ್ಟು ಟೈಮ್ ತಗೊಳುತ್ತೆ. ನಿಮ್ಗೆ ಈ ವಾರ ಬರುತ್ತೆ ಅಥವಾ ಇವತ್ತೇ ಬರುತ್ತೆ ಅಂತ ಹೇಳಿ ನಾವು ಯಾವ್ದು ಗ್ಯಾರಂಟಿ ಕೊಡೋದಿಲ್ಲ. ಸರ್ಕಾರದವ್ರು ಹೇಳಿರೋದು ನಾವಿವಾಗ ಮನವಿ ಮಾಡಿದೀವಿ, ಆದಷ್ಟು ಬೇಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ತಿಂಗಳಲ್ಲಿ ಬಹುಶೇಕಡ ನಿಮ್ಮೆಲ್ಲರಿಗೂ 12 13ನೇ ಕಂತಿನ ಹಣ ಜಮಾ ಆಗುವಂತ ಚಾನ್ಸಸ್ಸು ಖಂಡಿತವಾಗ್ಲೂ ಇದೆ. ಸೊ ಸ್ವಲ್ಪ ದಿನ ಕಾಯ್ಬೇಕಾಗುತ್ತೆ. ಹಾಗೇನೆ ಇದು ಹಣ ಕ್ಯಾನ್ಸಲ್ ಆಗೋದಾಗ್ಲಿ ಅಥವಾ ಯೋಜನೆಗಳಿಗೆ ಕಾಸಿಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇರುವಂತ ಊಹಾಪೋಹಗಳಿಗೆ ಕಿವಿನ ಕೊಡ್ಬೇಡಿ. ಯಾಕಂದ್ರೆ ಯಾವ ಯೋಜನೆ ಸಹ ಕ್ಯಾನ್ಸಲ್ ಆಗ್ತಿಲ್ಲ, ಹಣ ಬರುತ್ತೆ, ಬಟ್ ಸ್ವಲ್ಪ ತಡ ಆಗ್ತಾ ಇರುವಂತದ್ದು. ಹಣ ಖಂಡಿತವಾಗ್ಲೂ ಜಮಾ ಆಗುತ್ತೆ. ಈ ತಿಂಗಳಲ್ಲಿ ನಿಮ್ಮೆಲ್ಲರಿಗೂ ಜಮಾ ಆಗುತ್ತೆ 12 ಹಾಗೆ 13ನೇ ಕಂತಿನ ಹಣ. ಸೊ ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋಯಿಂದ ಹೆಲ್ಪ್ ಆಗುತ್ತೆ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.